Hello my Guna Gaana, ನಾನು ವೀಣಾ ಆರ್ಕರ್ ಅಂತ ತೀರ್ಥಹಳ್ಳಿಯಿಂದ. ನನಗೆ ಮೊದಲಿಂದನೂ ಅಷ್ಟೇ ದೇವ್ರ ಮೇಲೆ ತುಂಬ ಭಕ್ತಿ. ನಾವು ಏನೇ ಇರಲಿ ದೇವ್ರು ನಮಗೆ ಅದಕ್ಕೆ ಪ್ರತಿಫಲವಾಗಿ ಸರಿಯಾಗಿ ಕೊಡ್ತಾನೆ. ನಾವು ಒಳ್ಳೆಯದನ್ನು ಮಾಡಿದರೆ ನಮಗೆ ದೇವರು ಒಳ್ಳೇದು ಮಾಡ್ತಾನೆ. ಮತ್ತು ಏನಾದರೂ ಬೇರೆಯವ್ರಿಗೆ ಕೆಟ್ಟದ್ದು ಮಾಡಿದರೆ ದೇವರು ಕೆಟ್ಟದ್ದು ಮಾಡ್ತಾನೆ. ಬೇರೆಯವ್ರು ನಮಗೆ ಕೆಟ್ಟದ್ದು ಮಾಡಿದರೆ ಬೇರೆಯವರಿಗೆ ಕೆಟ್ಟದಾಗತ್ತೆ. ನನಗೆ ಅದ್ರ ಬಗ್ಗೆ, ದೇವ್ರ ಬಗ್ಗೆ ನನಗೆ ಯಾವಾಗಲೂ ತುಂಬ ನಂಬಿಕೆ ನಂಬಿಕೆ ಇಟ್ಟಿದ್ದೀನಿ ನಾನು. ಇದು ನಾನು ಬರೆದ ಪುಸ್ತಕ, ಮೊದಲೇ ಸೂಚನೆ ಅನ್ನುವ ಪುಸ್ತಕ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಪುಸ್ತಕದಲ್ಲಿ ಏನಿದೆ ಅಂದರೆ, ಯಾವುದೇ ಆಗಿರಲಿ, ಒಳ್ಳೆಯದಿರಲಿ ಕೆಟ್ಟದಾಗಿರಲಿ, ನಮ್ಗೆ ಸ್ವಲ್ಪ ಮೊದಲೇ ಗೊತ್ತಾಗತ್ತೆ. ಉಳ್ದೋರಿಗೆ ಹೇಗೋ ನನಗೆ ಗೊತ್ತಿಲ್ಲ, ನಮ್ಗೆ ನನಗೆ ಸ್ವಲ್ಪ ಮೊದಲೇ ಅದು ಸೂಚನೆ ಸಿಗತ್ತೆ, ಅದೇನೋ ಗೊತ್ತಾಗತ್ತೆ ಮೊದಲೇ, ಹೀಗಾಗತ್ತೆ, ಹೀಗಾಗ್ಬೋದು, ಕೆಟ್ಟದಾಗ್ಬೋದು ಅಥವಾ ಒಳ್ಳೇದಾಗದಿದ್ದರೆ ಒಳ್ಳೇದಾಗತ್ತೆ ಅನ್ನೋ ಒಂದು ಸೂಚನೆ ಸಿಗತ್ತೆ. ಕೆಲವರು ಎಷ್ಟೋ ಜನರು ಹೇಳೋದು ಕೇಳಿದ್ದೀನಿ ನಾನು, ಮೊದಲೇ ಗೊತ್ತಾಗತ್ತೆ, ಸೂಚನೆ ಸಿಗತ್ತೆ ಅಂಥೇಳಿ. ಮತ್ತು ಪ್ರಾಣಿಗಳಿಗೂ ಅಷ್ಟೇ ಸೂಚನೆ ಸಿಗತ್ತೆ. ಈ ನಾಯಿಗಿರು ಇರ್ಬೋದು, ನಾಯಿಗೆ ಏನಾದರೂ ಆಗೋದಾದರೆ ಫಸ್ಟೇ ಗೊತ್ತಾಗತ್ತೆ. ಹಾಗೆಯೇ ಕೆಲವರು ತುಂಬ ಸೂಕ್ಷ್ಮ ಇದ್ದವರು ಅಥವಾ ಅದು ಹೇಗೋ ನನಗೂ ಗೊತ್ತಿಲ್ಲ, ಒಟ್ಟಿನಲ್ಲಿ ಮೊದಲೇ ಗೊತ್ತಾಗುತ್ತೆ. ಈಗ ಒಂದು ಉದಾಹರಣೆ ಹೇಳಬೇಕು ಅಂದರೆ, ನಾನು ಹೈದ್ರಾಬಾದಿಗೆ ಹೊರಟಿದ್ದೆ. ಹೈದ್ರಾಬಾದಿಗೆ ಹೊರಟಾಗ ಅಲ್ಲಿ ಮೊನ್ನೆ ಎತ್ಲಾಗ ಹೋಗಿದ್ದು. ಹೊರಡುವಾಗ ನನಗೆ ಏನೋ ಅನ್ಸೋದು, ಅಯ್ಯೋ ಏನೋ ಕಳೆದು ಹೋಗುತ್ತೆ, ಏನೋ ಕಳೆದು ಹೋಗುತ್ತೆ, ಯಾಕೋ ಹೊರಡ್ ಹೊರಡಲಿಕ್ಕೆ ಮನಸ್ಸಿಲ್ಲ, ಅಯ್ಯೋ ಏನೋ ಕಳೆದು ಹೋಗುತ್ತೆ, ಎಂತ ಕಳ್ಕೊಂಬರ್ತೀನಿ ಅಂತ ನಮ್ಮ ಮನೆಯವ್ರ ಹತ್ರ ನಾನು ಹೇಳಿದೆ. ಅಯ್ಯೋ ಯಾಕೋ ಏನೋ ಏನೋ ಕಳ್ಕೊಂಬರ್ತೀನಿ, ಇಷ್ಟು ಸರಿ ಆರಾಮಾಗಿ ಹೋಗಿದ್ದೀನಿ ನಾನು, ಎಲ್ಲ ಕಡೆನೂ ಹೋಗಿ ಸುತ್ತಾಡ್ತೀನಿ ನಾನು, ಗೊತ್ತಿರ್ಬೋದು ಸಾಹಿತ್ಯ ಕ್ಷೇತ್ರದಲ್ಲಿ ಎಲ್ಲ ಕಡೆನೂ ಹೋಗ್ತೀನಿ ನಾನು, ಬೇರೆ ಬೇರೆ ಜಿಲ್ಲೆಗಳಿಗೆಲ್ಲ ಹೋಗ್ತೀನಿ, ನಾನೊಬ್ಬಳೇ ಹೋಗ್ತೀನಿ, ಅಲ್ಲಿ ಸೇರ್ಕೊಂತಾರೆ ಅವರೆಲ್ಲ. ಆಮೇಲೆ ಇದು ಮೈಸೂರಿಗಿರ್ಬೋದು, ಮಂಡ್ಯ ಇರ್ಬೋದು, ಅಥವಾ ಬೇರೆ ಎಲ್ಲ ಬೆಳಗಾವಿ, ಬಳ್ಳಾರಿ ಎಲ್ಲ ನಾನು ಒಬ್ಬಳೇ ಹೋಗಿದ್ದೀನಿ. ನಾನು ಏನು ಹೊರಡುವಾಗ ನನಗೇನು ಹೆದರಿಕೆ ಅಂತ ಅನ್ನಿಸ್ತಿರ್ಲಿಲ್ಲ, ಆರಾಮಾಗಿ ಹೋಗ್ತಿದ್ದೆ ಬರ್ತಿದ್ದೆ. ಹೈದ್ರಾಬಾದಿಗೆ ಹೋಗುವಾಗ ಹೊರಡೋಕೆ ಮುಂಚೆ ನನಗನ್ಸೋದು, ಏನೋ ಕಳ್ಕೊಂಬರ್ತೀನಿ, ಏನೋ ಕಳೆದು ಹೋಗುತ್ತೆ, ಏನೋ ಕಳೆದು ಹೋಗುತ್ತೆ ಅಂತ. ನಾನು ನಮ್ಮನೆಯವ್ರ ಹತ್ರ ಹೇಳಿದಾಗ, ನಮ್ಮನೆ ರೀ ಏನೋ ಕಳ್ಕೊಂಬರ್ತೀನಿ ಅಂತ ಅನ್ನಿಸ್ತಾ ಇದೆ, ಯಾಕೋ ಹೊರಡೋಕ್ಕೆ ಮನಸ್ಸಿಲ್ಲ ಈ ಸರಿ ಅಂತ ಅಂದಾಗ ನಮ್ಮನೆಯವ್ರು ಅಂದರು, ಏನು ಹೆದ್ರ ಬೇ ಹೆದ್ರೋದು ಯಾಕೆ, ಜಾಗ್ರತೆ ಮಾಡಿ ಸರಿ, ಅದ್ರ ಬಗ್ಗೆ ಜಾಗ್ರತೆ ಮಾಡು ಅಂತ ಅಂದರು. ಹಾಂ ಆಯಿತು ಅಂತ ನನಗೂ ಹೌದು ಅನ್ನಿಸ್ತು. ಹೇಗೂ ಗೊತ್ತಾಗತ್ತಲ್ವ, ಕಳೆದು ಕಳೆದು ಹೋಗುತ್ತೆ ಅನ್ನೋದು ಗೊತ್ತಿದೆ, ಜಾಗ್ರತೆ ಮಾಡಿ ಸರಿ ಅದ್ರ ಬಗ್ಗೆ ಅಂತ. ಆದರೆ ನನ್ನ ದುರದೃಷ್ಟ ಮೊಬೈಲ್ ಕಳ್ಕೊಂಬಂದಿದ್ದೀನಿ. ಅದು ಸಹ ನಾನು ವೀಡಿಯೋ ಹಾಕಿದ್ದೆ, ನಾನು ಹೇಳಿದ್ದೆ ಕಳೆದೋಗಿದೆ ಮೊಬೈಲು ಅಂಥೇಳಿ, ಮೊಬೈಲ್ ಕಳೆದೋಗಿದೆ ನಂದು. ಆದರೆ ಒಟ್ಟಿನಲ್ಲಿ ಕಳೆದು ಹೋಗುತ್ತೆ ಕಳೆದು ಹೋಗುತ್ತೆ ಅಂತ ನನ್ನ ಮನಸ್ಸಲ್ಲಿ ಇದ್ದಿದ್ದು. ನಂಗೆ ಆ ಮೊಬೈಲ್ ಬಗ್ಗೆ ಯೋಚನೆಯೇ ಇಲ್ಲ.
ಕಳೆದು ಹೋಗುತ್ತೇನೋ ನನ್ನ ಬಟ್ಟೆ ಬಗ್ಗೆ, ಬೇರೆ ಎಲ್ಲ ಬಗ್ಗೆ ಜಾಗ್ರತೆ ಮಾಡಿಕೊಂಡೆ ನಾನು. ನಾನು ಮೊಬೈಲ್ ಬಗ್ಗೆ ಹೇಗೂ ಕೈ ಬಿಡಲ್ಲ ಅನ್ನೋದೊಂದು, ನನ್ನ ಮೊಬೈಲ್ ಹೋಗಲ್ಲ ಅನ್ನೋದೊಂದು ಗ್ಯಾರಂಟಿ. ಆದರೆ ಮೊಬೈಲೇ ಕಳೆದು ಹೋಯ್ತು ನಂದು. ಇದೇ ಥರ ಪ್ರತಿಯೊಬ್ಬರಿಗೂ ಸಹ ಅನಿಸುತ್ತೆ, ಮೊದಲೇ ಒಂದು ಸೂಚನೆ ಸಿಗತ್ತೆ, ಅದಕ್ಕೆ ಪರಿಹಾರ ಮಾಡಿಕೊಂಡ್ರೆ ಆ ಇದು ತಪ್ಪು ಕಂಟಕ ಏನಿದೆಯೋ, ಗ್ರಹಚಾರ ಏನಿದೆಯೋ ಅದು ಪರಿಹಾರ ಆಗುತ್ತೆ. ಈ ನಾನು ಬರೆದಿದ್ದು ಮೊದಲೇ ಸೂಚನೆ ಅನ್ನುವ ಪುಸ್ತಕದಲ್ಲೂ ಹಾಗೆಯೇ, ಇಲ್ಲಿ ಬರುವ ಪ್ರತಿಯೊಂದು ಕತೆಗಳಲ್ಲೂ ಹಾಗೆ ಮೊದಲೇ ಗೊತ್ತಾಗುತ್ತೆ, ಏನೋ ಒಂದು ಸೂಚನೆ ಸಿಗತ್ತೆ, ಅದನ್ನು ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದಾಗತ್ತೆ. ಆ ಏನು ಗ್ರಹಚಾರ ಇದೆಯೋ, ಕಂಟಕ ಇದೆಯೋ ಅದೆಲ್ಲ ಪರಿಹಾರ ಆಗತ್ತೆ. ಅದೇ ಭಟ್ರು ಅಥವಾ ಪುರೋಹಿತ ಪುರೋಹಿತರು ಹೇಳ್ತಾರೆ, ಮೊದಲೇ ಏನಾರು ಆಗದಿದ್ದರೆ ಎಲ್ಲ ಅದಕ್ಕೆ ಪರಿಹಾರ ಇರತ್ತೆ, ಅದಕ್ಕೂ ಪರಿಹಾರ ಇರುತ್ತೆ. ಅದನ್ನು ಪರಿಹಾರ ಮಾಡಿಕೊಂಡ್ರೆ ನಮಗೆ ಮುಂದೆ ಒಳ್ಳೆಯದಾಗತ್ತೆ. ಈ ಕತೆ ಅದೇ ಕತೆ ಇದೆ. ಯಾರು ಪುಸ್ತಕ ಬೇಕಂದರೆ ಎಲ್ಲರೂ ಓದಿ ನೋಡಿ ಕತೆಗಳು ಹೇಗಿದೆ ಅಂತ ಹೇಳಿ. ಮೊದಲೇ ಸೂಚನೆ ಇದು, ಮೊದಲೇ ಸೂಚನೆ ಅಂತ ನಿಮಗೇನಾದರೂ ಮೊದಲೇ ಗೊತ್ತಾಗದಿದ್ದರೆ, ಗೊತ್ತಾದರೆ ಏನು ಮಾಡಬೇಕು ಪರಿಹಾರ ಅದ್ರ ಬಗ್ಗೆ ಗೊತ್ತಾಗತ್ತೆ. Thank you.